ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, KATಯ ಒಂದು ಜಡ್ಜ್ಮೆಂಟು ನಿನ್ನೆ ಅಷ್ಟೇ ಬಂದಿದೆ. ತುಂಬ ಜನರಿಗೆ ಕ್ಯೂರಿಯಾಸಿಟಿ, ಏನಿದೆ ಜಡ್ಜ್ಮೆಂಟಲ್ಲಿ, ಯಾವ ವಿಷಯಕ್ಕೆ ಕೇಸ್ ಡಿಸ್ಪೋಸ್ ಆಗಿದೆ, ಸೊ ಇದು KPSC ಪರ ಬಂದಿದೆಯಾ ಅಥವಾ ವಿದ್ಯಾರ್ಥಿಗಳ ಪರ ಬಂದಿದೆಯಾ, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗಲ್ವಾ, ಈಗ ಅರ್ಜಿದಾರರ ಮುಂದಿನ ನಡೆ ಏನು, ಹಲವಾರು ಪ್ರಶ್ನೆಗಳನ್ನು ಕೇಳಿದ್ರಿ. ಸೊ ಅದಕ್ಕೆ ಎಲ್ಲದಕ್ಕೂ ಕೂಡ ಒಂದು ಕ್ಲಾರಿಟಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಮೊದಲನೇದಾಗಿ KATಯ ಜಡ್ಜ್ಮೆಂಟ್ ಏನು ಬರ್ಬೋದು ಅಂತ ತುಂಬ ಜನರಿಗೆ ಮೊದಲೇ ಊಹೆ ಇತ್ತು. ಯಾವತ್ತೂ ಕೂಡ KATಯ ಜಡ್ಜ್ಮೆಂಟು KPSCಯ ಪರ ಬಿಟ್ಟು ಅಭ್ಯರ್ಥಿಗಳ ಪರ ಬಂದಿದ್ದು ತುಂಬ ಕಡಿಮೆ. ಅದೊಂದು ಸಾಂಪ್ರದಾಯಿಕ ಪದ್ಧತಿ. ಸೊ ಆ ಕಾರಣಕ್ಕೆ ಈಗ ಜಡ್ಜ್ಮೆಂಟ್ ಕಾಪಿಯಲ್ಲಿರತಕ್ಕಂಥ ಟೋಟಲ್ ಒಟ್ಟಾರೆಯಾಗಿ 38 ಪುಟಗಳ ಒಂದು ಆದೇಶವನ್ನು ಡಾಕ್ಟರ್ ಅಮಿತಾಬ್ ಪ್ರಸಾದ್ ಮತ್ತು ವಟವಟಿ ಅವರಿದ್ದಂಥ ದ್ವಿಸದಸ್ಯ ಪೀಠ ಈಗ ಕೊಟ್ಟಿದೆ. ಸೊ ಈ ಒಂದು 38 ಪುಟಗಳ ಆದೇಶ ಪ್ರತಿಯಲ್ಲಿರ್ತಕ್ಕಂಥ ಟೋಟಲ್ ಆದೇಶದ ಒಂದು ಸಾರಾಂಶ ಏನು, ಫೈನಲಿ ಯಾರ ಪರವಾಗಿ ಕೇಸಿದೆ, ಏನು ವಿಚಾರ ಅಂತ ನೋಡೋದಾದರೆ, ಈಗ ಆಲ್ರೆಡಿ ಹೇಳಿದರು ಈ KPSC ಅವರು ಒಂದು ತಜ್ಞರ ಸಮಿತಿ ಅಂತ ಮಾಡ್ತಾರಂತೆ. ಇದೇ ದೊಡ್ಡ ಸ್ಕ್ಯಾಮ್. ಇಲ್ಲಿ ಏನು ತಜ್ಞರ ಸಮಿತಿ ಇದೆಯಲ್ಲ, ನಿಜಕ್ಕೂ ಅವರಿಗೆ ಮಾನವೀಯತೆ ಅಥವಾ ಇನ್ನೇನಾದರೂ ಮೌಲ್ಯಗಳು ಇದ್ದಿದ್ದರೆ ಈ ರೀತಿ ಖಂಡಿತವಾಗಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವರು ಪ್ರಶ್ನೆ ಪತ್ರಿಕೆಯನ್ನು ಕಣ್ಣು ತೆಗೆದು ನೋಡಿದಾಗ ಎಂಥ ಸಾಮಾನ್ಯ ವ್ಯಕ್ತಿಗೂ ಕೂಡ ಅಲ್ಲಿ ಎಷ್ಟು ಲೋಪದೋಷಗಳಿವೆ ಅನ್ನೋದು ಕಂಡು ಬರುತ್ತೆ. ಆದರೆ ಈ ತಜ್ಞರ ವರದಿಗೆ ಮಾತ್ರ 4-5 ಮಾತ್ರ ಕಂಡು ಬರುತ್ತಂತೆ. ಆ 4-5ಕ್ಕೆ ಇವ್ರು ಗ್ರೇಸ್ ಕೊಟ್ಬಿಡ್ತಾರಂತೆ. ಆ ಗ್ರೇಸನ್ನು ಎಕ್ಸೆಪ್ಟ್ ಮಾಡಿಬಿಡ್ಬೇಕಂತೆ. ಈ ಹಿಂದಿನ ಮರುಪರೀಕ್ಷೆ ಅಲ್ಲ, ಹಿಂದಿನ ಪರೀಕ್ಷೆ ಆದಾಗೂ ಕೂಡ ಅವ್ರು ಇದೇ ಮಾಡಿದ್ದು. ಸೊ ಅದಕ್ಕೆ ಅಲ್ಲಿ ಮುಖ್ಯಮಂತ್ರಿಗಳ ಆದೇಶ ಮಾಡಿ ಅದನ್ನು ಮರುಪರೀಕ್ಷೆ ಮಾಡಿದ್ದು. ಬಟ್ ಈಗ KAT ಇದಕ್ಕೆ ಮರುಪರೀಕ್ಷೆ ಅಥವಾ ಮರು ಏನು ಬೇಡ, ಯಾವುದು ಬೇಡ, ನೇರವಾಗಿ ನಾವು ಇನ್ನೊಂದು ಬಾರಿ ತಜ್ಞರ ಸಮಿತಿಗೆ ವರದಿ ಕೇಳ್ತೀವಿ, ಅವ್ರು ಇನ್ನೊಂದು ಸಲ ಚೆಕ್ ಮಾಡಿ ಹೇಳ್ತಾರೆ. ಎಷ್ಟು ಸಲ ಚೆಕ್ ಮಾಡಿ, ಅದನ್ನೇ ಒಂದು ಸಲ ಮಾಡಿದ್ದಾರೆ 5 ಮಾರ್ಕ್ಸ್ ಕೊಡಿ, ಇನ್ನೇನು ಚೆಕ್ ಮಾಡ್ತಾರೆ ಅವರು? ಸೊ ಅದನ್ನೇ ಮಾಡ್ತಾರಂತೆ. ಅವ್ರಿಗೀಗ ಸ್ವತಂತ್ರವನ್ನು ಕೊಟ್ಟಿದೆ KAT. ಇನ್ನೊಂದು ಸಲ ತಜ್ಞರ ವರದಿಯನ್ನು ಅವರು ಚೆಕ್ ಮಾಡಬೇಕಂತ ಕ್ವಶನ್ಸ್ಗಳನ್ನ. ಅದು ಪ್ರತಿವಾದಿ 2 ಅಂದರೆ KPSC ತಜ್ಞರ ಸಮಿತಿಗೆ ಹೊಸ ಅನುವಾದ ದೋಷಗಳ ಪಟ್ಟಿಯನ್ನು ಒಪ್ಪಿಸಬೇಕಂತೆ. ಈಗ ಹೆಚ್ಚಿನ ತಪ್ಪುಗಳಾಗಿದೆ ಅಂತ ಹೇಳಿದೆಯಲ್ಲ, ಸೊ ಅದು ಎಲ್ಲಾಗಿದೆ ಅಂತ ಕಂಡುಹಿಡಿಬೇಕು. ಈ ಸಮಿತಿ ಈಗಾಗಲೇ ಪರಿಶೀಲಿಸಲ್ಲ, ಅಂದರೆ ಏನು ಪರಿಶೀಲನೆ ಮಾಡಿದೆ ಅದನ್ನು ಬಿಟ್ಟು ಹೊಸ ಪ್ರಶ್ನೆಗಳು ಎಲ್ಲಿ ಮಿಸ್ಟೇಕ್ ಇದೆ ಅದನ್ನು ಪರಿಶೀಲಿಸಬೇಕಂತೆ. ಆ್ಯಂಡ್ ಒಂದು ವಾರದೊಳಗಡೆ ಈ KPSC ಅವರು ಅದು ಏನು ಹೊಸ ಅನುವಾದಗಳದ್ದು ಎಲ್ಲಿ ತಪ್ಪಿದೆ ಆ ಪಟ್ಟಿ ಪರಿಶೀಲನೆ ಮಾಡಿದ್ದು ಅದು ವರದಿ ಕೊಡಬೇಕಂತೆ. ಟೋಟಲ್ KAT ಈ ತೀರ್ಮಾನವನ್ನು ಅಂತಿಮಗೊಳಿಸಿದ್ದು ಸಂಬಂಧಿಸಿದ ಪ್ರಾಧಿಕಾರಗಳು ಈ ಆದೇಶವನ್ನು ಅನುಸರಿಸಬೇಕು. ಅಂದರೆ KPSC ಕಂಪ್ಲೀಟಾಗಿ ಅದಕ್ಕೊಂದು ಫ್ರೀಡಮ್ ಕೊಟ್ಟಿದೆ, ನೀವೇನಾದರೂ ಮಾಡಿ ಹೊಸ ಒಂದು ಏನು ಮಿಸ್ಟೇಕ್ ಆಗಿದೆ ಅದನ್ನು ಕಂಡುಹಿಡಿ ಅಂತ. ಒಟ್ಟಿನಲ್ಲಿ ಫೇವರ್ ಅಂತೂ ಇಲ್ಲ ವಿದ್ಯಾರ್ಥಿಗಳ. ಹಾಗಾದರೆ ಒಟ್ಟಾರೆಯಾಗಿ ಇದರ ಎಫೆಕ್ಟ್ ಏನು, ಈ ಒಂದು ಆರ್ಡ್ರಿಂದ ಏನು ಎಫೆಕ್ಟ್ ಆಗ್ಬೋದು ಇನ್ನು KPSCಗೆ ಅಂತಂದರೆ, KPSC ಮೇಲೆ ತಕ್ಷಣದಲ್ಲಿ ಯಾವುದೇ ಪರಿಣಾಮವನ್ನು ಇದು ಬೀರಲ್ಲ. ಹಾಗೆ ಮತ್ತಷ್ಟು ಪ್ರಶ್ನೆಗಳ ಪರಿಶೀಲನೆ ತಜ್ಞರ ಸಮಿತಿಯಿಂದ ನಡೀಬೇಕು ಅಂತ ಹೇಳಿದೆ. ಈಗ ಮುಂದಿನ ಕ್ರಮದ ಹೊಣೆಯನ್ನು KPSC ಮತ್ತು ಸರ್ಕಾರದ ಮೇಲೆ ಬಿಟ್ಟಿದೆ. ನ್ಯಾಯಾಲಯವು ಪುನಃ ಪರೀಕ್ಷೆ ಅಥವಾ ಮರು ಅಧಿಸೂಚನೆ ಬಗ್ಗೆ ಯಾವುದೇ ಸ್ಪಷ್ಟ ಸೂಚನೆಯನ್ನು ನೀಡಿಲ್ಲ, ಇದು ಕ್ಲಿಯರ್. ಸೊ ಇಲ್ಲಿ ಒಂದಿಷ್ಟು ವಿಚಾರಗಳ ಜೊತೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದರು, ನಾನು KAT judgment ಬಂದಾದ ಮೇಲೆ ಒಂದು ಸರ್ವ ಪಕ್ಷಗಳ ಸಭೆಯನ್ನು ಕರೆದು ಒಂದು ತೀರ್ಮಾನ ತೆಗೆದುಕೊಳ್ತೀನಿ ಅಂತ ಹೇಳಿದರು. ನೋಡೋಣ, ಈಗ ವಿಷಯ ಇರೋದು CM ಅವರ ಹತ್ರ. ಈಗ ಎಲ್ಲ ಅಭ್ಯರ್ಥಿಗಳು ಸೇರಿ CM ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತ, KATಯ ತೀರ್ಮಾನ ಆದಮೇಲೆ ನ್ಯಾಯಾಲಯದಲ್ಲಿರೋ ಕಾರಣ ನಾವು ತೀರ್ಮಾನ ಅದು ತೆಗೆದುಕೊಳ್ಳೋಕೆ ಆಗಲ್ಲ, ಜಡ್ಜ್ಮೆಂಟ್ ಬಂದ ಮೇಲೆ ನಾನು ಏನಾದರೂ ಒಂದು ಡಿಸಿಷನ್ ತೊಗೊಳ್ತೀನಿ ಫೇರಾಗಿ ಅಂತ ಹೇಳಿದ್ರಿ. ಈಗ ನೀವು ಮಾತಿಗೆ ಸರಿಯಾಗಿ ಬದ್ಧರಾಗಿದ್ದೀರಿ ಅನ್ನೋದಾದರೆ ಈಗ KAT judgment ಬಂದಿದೆ, ಖಂಡಿತವಾಗಿಯೂ ನೀವು ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕು. ಇಲ್ಲ ಅಂತಂದರೆ ಸರ್ಕಾರದ ಮೇಲೆ ಈ ಒಂದು ಅಭ್ಯರ್ಥಿಗಳು ಏನು ಈ ಬಾರಿ ಪರೀಕ್ಷೆಯಲ್ಲಿ ಮೋಸವಾಗಿದ್ದಾರೆ, ಯಾರೂ ಕೂಡ ಒಂದು ಎಳ್ಳಷ್ಟು ಭರವಸೆಯನ್ನು ನಿಮ್ಮ ಸರ್ಕಾರದ ಮೇಲೆ ಇಡಲ್ಲ, ಇದಂತೂ ಕಟು ಸತ್ಯ. ಹಾಗೆ ನಾವೀಗ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೂ ಕೂಡ ತಯಾರಿಯನ್ನು ಮಾಡಬೇಕಿದೆ. ಖಂಡಿತವಾಗಿಯೂ ಸರ್ಕಾರದ ಮೇಲೆ ಭರವಸೆ ಅಂತೂ ಇದೆ. ಸರ್ಕಾರ ಈ ವಿಷಯದಲ್ಲಿ ನಮಗೆ ನ್ಯಾಯ ಕೊಡಿಸಿಲ್ಲ ಅಂತಂದರೆ ನಾವು high court ಗೆ ಹೋಗಲೇಬೇಕು, ಬೇರೆ ಆಪ್ಷನ್ ಇಲ್ಲ. high court ಗೆ ಹೋಗೋದಕ್ಕೂ ಕೂಡ ಈಗ ಆಲ್ರೆಡಿ ಎಲ್ಲ ಸಿದ್ಧತೆ ಇದೆ. ಬಟ್ ಹೋಗೋದಕ್ಕಿಂತ ಮುಂಚೆ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಈ ವಿಷಯವನ್ನು ತಲುಪಿಸಬೇಕಿದೆ. ಸೊ KATಯ ಈಗ ಆರ್ಡರ್ ಬಂದಿದೆ, ಇದಕ್ಕೆ ನೀವೇನು ಪರಿಹಾರ ಕೊಡ್ತೀರಿ ಅಂತ. ಇನ್ ಕೇಸ್ ಅವ್ರು ಪರಿಹಾರ ಕೊಟ್ಟಿಲ್ಲ ಅಂತಂದರೆ ನಮ್ಮ ಮುಂದಿನ ನಡೆ ಅಂದರೆ ಈ ಒಂದು ಅಭ್ಯರ್ಥಿಗಳ ಆ್ಯಂಡ್ ಅರ್ಜಿದಾರರ ಮುಂದಿನ ನಡೆ ನೇರವಾಗಿ high court ಬಾಗಿಲನ್ನು ತಟ್ಟೋದು. high court ನಲ್ಲಿ ಖಂಡಿತವಾಗಿ ಹೇಳ್ತೀನಿ, 100ಕ್ಕೆ 100ರಷ್ಟು ನ್ಯಾಯ ಸಿಕ್ಕೇ ಸಿಗುತ್ತೆ. ಇಲ್ಲಿರುವಂಥ ಮೆರಿಟ್ಸು ಆ್ಯಂಡ್ ಒಟ್ಟಾರೆಯಾಗಿ ಈ ಒಂದು ಪ್ರಶ್ನೆ ಪತ್ರಿಕೆ ದೋಷ ಎಲ್ಲವನ್ನು ಕೂಡ ಏನಾದರೂ high court ಜಡ್ಜಲ್ಲಿ ಕೃಷ್ಣ ದೀಕ್ಷಿತ್ ಸರ್ ಕೈಗೆ ಈ ಕೇಸ್ ಸಿಕ್ಕರೆ ಖಂಡಿತವಾಗಿ ಹೇಳ್ತೀನಿ, KPSCಯ ಒಟ್ಟಾರೆ ಬಂಡವಾಳವನ್ನು ಅವ್ರು ಬಯಲು ಮಾಡ್ತಾರೆ ಈ ಬಾರಿ. ಈ ಬಾರಿ ಮಾತ್ರ ಖಂಡಿತವಾಗಿ ಈ ವಿಷಯದಲ್ಲಿ ಗೆಲುವಾಗೇ ಆಗುತ್ತೆ. ಬಟ್ ಸರ್ಕಾರದ ಒಂದು ಗಮನಕ್ಕೆ ಇದನ್ನು ತಂದು ಅವರೇನೂ ನಿರ್ಧಾರ ಕೈಗೊಳ್ಳಲ್ಲ ಅನ್ನೋದಾದರೆ ನೇರವಾಗಿ ಅರ್ಜಿದಾರ high court ಗೆ ಹೋಗೋದಕ್ಕೆ ಸಿದ್ಧತೆ ನಡೆಸಿದ್ದಾರೆ. ಖಂಡಿತವಾಗಿ ಇದಾಗುತ್ತೆ. ಆ್ಯಂಡ್ 28ನೇ ತಾರೀಕು ಮುಖ್ಯ ಪರೀಕ್ಷೆ ಇದೆ, ಅದು ಇದು ವಿಷಯ, ಅದು ಮುಖ್ಯ ಪರೀಕ್ಷೆ ಬರೀತಾ ಇರೋರಿಗೆ ಆ್ಯಂಡ್ ಮುಖ್ಯ ಪರೀಕ್ಷೆ ನಡೆಸೋ ಆಯೋಗಕ್ಕೆ ಗೊತ್ತಿರುವಂಥ ವಿಚಾರ ಅವ್ರು ಏನು ಮಾಡ್ತಾರೆ ಅಂತ. ಬಟ್ ನಮಗಿಲ್ಲಿ ನಾವು ಜಸ್ಟಿಸ್ಗೋಸ್ಕರ ವೇಟ್ ಮಾಡ್ತಿರೋದು ನಮಗೆ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗಾಗಿರುವಂಥ ಅನ್ಯಾಯಕ್ಕೆ. ಸೊ ಅದಕ್ಕೆ ನಮಗೆ ನ್ಯಾಯ ಬೇಕಷ್ಟೇ. ಅದನ್ನು ಹೊರತುಪಡಿಸಿ ನಮಗೆ ಮುಖ್ಯ ಪರೀಕ್ಷೆಯ ವಿಷಯವನ್ನು ನಾವಿಲ್ಲಿ ಪರಿಗಣನೆಗೆ ತೆಗೆದುಕೊಳ್ಳುವುದಿಲ್ಲ, ಅದು ಯಾವುದೇ ಕಾರಣಕ್ಕೂ ನಮಗೆ ಬೇಕಾಗಿಲ್ಲ. ಸೊ ಇಷ್ಟು ಈ ಒಂದು KAT ಆರ್ಡರ್ನ ಸಾರಾಂಶ ಇದೆ. ಸೊ ಈ ವಿಷಯದ ಬಗ್ಗೆ ತುಂಬ ಜನ ಆಲ್ರೆಡಿ ಪ್ರಿಡಿಕ್ಟ್ ಮಾಡಿಬಿಟ್ಟಿದ್ರಿ, ಈ ರೀತಿ ಆಗುತ್ತೆ ಅಂತ. ಅದು 100% ಹಾಗೆ ಆಗಿದೆ. ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ನ್ಯಾಯ ಅನ್ನೋದು ಅಷ್ಟು ಸುಲಭವಾಗಿ KATಯಿಂದ ನಾವು ನಿರೀಕ್ಷೆ ಮಾಡೋದಕ್ಕಾಗಿಲ್ಲ, ಆಗೋದು ಕೂಡ ಇಲ್ಲ. ಈ ಒಂದು ವಿಷಯದಲ್ಲಿ ಖಂಡಿತವಾಗಿಯೂ ತಜ್ಞರ ಸಮಿತಿ ಅನ್ನೋ ಒಂದು ದೊಡ್ಡ ಏನಿದೆ ಇದೊಂದು ಮೋಸ, ತಜ್ಞರ ಸಮಿತಿನೇ ಕಾರಣ ಅಂತ ಹೇಳ್ಬೋದು ಇಲ್ಲಿ. ಯಾಕಂದರೆ ಅವ್ರು ಮಾಡ್ತಾ ಇರುವಂಥ ಅಗೇನ್ ಆ್ಯಂಡ್ ಅಗೇನ್ ಪ್ರಶ್ನೆ ಪತ್ರಿಕೆ ದೋಷಕ್ಕೆ ಸರಿಯಾದ ರಿಪೋರ್ಟನ್ನೇ ಕೊಡ್ತಾ ಇಲ್ಲ ಅಂತಂದರೆ ಎಲ್ಲಿಂದ ನ್ಯಾಯ ಸಿಗೋದಕ್ಕೆ ಸಾಧ್ಯ? ಸದ್ಯಕ್ಕೆ ಇಷ್ಟು ಮಾಹಿತಿ ಇದೆ. ಮುಂದಿನ ಏನೇ ಬೆಳವಣಿಗೆಗಳಾದರೂ ಕೂಡ ಖಂಡಿತವಾಗಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.